ಭಾರತ ಸಂವಿಧಾನದ ನಾಲ್ಕನೇ ವಿಧಿಯು ಸಂವಿಧಾನದ ಎರಡು ಮತ್ತು ಮೂರನೇ ವಿಧಿಗಳಿಗೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ವಿಷಯಗಳನ್ನು ವಿವರಿಸುತ್ತದೆ. ಇದರ ಪೂರ್ಣ ವಿವರಣೆ ಇಲ್ಲಿದೆ. ಸಂವಿಧಾನದ ನಾಲ್ಕನೇ ವಿಧಿ, ಆರ್ಟಿಕಲ್ ನಾಲ್ಕು. ಈ ವಿಧಿಯು ಎರಡು ಭಾಗಗಳನ್ನು ಹೊಂದಿದೆ. ಭಾಗ ಒಂದು, ಆರ್ಟಿಕಲ್ ನಾಲ್ಕು ಒಂದು. ಸಂವಿಧಾನದ ಎರಡು ಮತ್ತು ಮೂರನೇ ವಿಧಿಗಳ ಅಡಿಯಲ್ಲಿ ಯಾವುದೇ ಕಾನೂನನ್ನು ಸಂಸತ್ತು ಮಾಡಿದಾಗ ಅದು ಮೊದಲನೇ ಮತ್ತು ನಾಲ್ಕನೇ ಅನುಸೂಚಿಗಳಲ್ಲಿ ಅಗತ್ಯ ಬದಲಾವಣೆಗಳನ್ನು ಮಾಡುತ್ತದೆ ಎಂದು ಹೇಳುತ್ತದೆ. ಇದರರ್ಥ ಹೊಸ ರಾಜ್ಯವನ್ನು ರಚಿಸಿದಾಗ ವಿಧಿ ಎರಡು ಅಥವಾ ಅಸ್ತಿತ್ವದಲ್ಲಿರುವ ರಾಜ್ಯದ ಗಡಿ, ಹೆಸರು ಅಥವಾ ಪ್ರದೇಶಗಳನ್ನು ಬದಲಾಯಿಸಿದಾಗ ವಿಧಿ ಮೂರು ಸಂಸತ್ತು ಈ ಬದಲಾವಣೆಗಳನ್ನು ಕಾನೂನಿನ ಮೂಲಕ ಮಾಡುತ್ತದೆ. ಹಾಗೆ ಮಾಡುವಾಗ ಈ ಬದಲಾವಣೆಗಳನ್ನು ಸಂವಿಧಾನದ ಮೊದಲನೇ ಅನುಸೂಚಿ, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿ ಮತ್ತು ನಾಲ್ಕನೇ ಅನುಸೂಚಿ, ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆಗಳಲ್ಲಿ ಸೇರಿಸಲಾಗುತ್ತದೆ. ಸಂಸತ್ತು ಈ ಬದಲಾವಣೆಗಳನ್ನು ಮಾಡಲು ಪ್ರತ್ಯೇಕ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಅಗತ್ಯವಿಲ್ಲ ಎಂದು ಈ ವಿಧಿಯು ಸ್ಪಷ್ಟಪಡಿಸುತ್ತದೆ. ಭಾಗ ಎರಡು, ಆರ್ಟಿಕಲ್ ನಾಲ್ಕು ಎರಡು. ಸಂವಿಧಾನದ ಎರಡು ಮತ್ತು ಮೂರನೇ ವಿಧಿಗಳ ಅಡಿಯಲ್ಲಿ ಮಾಡಿದ ಯಾವುದೇ ಕಾನೂನನ್ನು ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿಯ ಅಡಿಯಲ್ಲಿ ತಿದ್ದುಪಡಿ ಎಂದು ಪರಿಗಣಿಸಲಾಗುವುದಿಲ್ಲ ಎಂದು ಹೇಳುತ್ತದೆ. ಇದರರ್ಥ ಹೊಸ ರಾಜ್ಯಗಳ ರಚನೆ, ಗಡಿ ಬದಲಾವಣೆ ಇತ್ಯಾದಿಗಳಿಗೆ ಸಂಸತ್ತಿನಲ್ಲಿ ಸಾಮಾನ್ಯ ಬಹುಮತ ಸಾಕು. ಇದಕ್ಕೆ ಸಂವಿಧಾನ ತಿದ್ದುಪಡಿಗೆ ಬೇಕಾಗುವ ವಿಶೇಷ ಬಹುಮತದ ಅಗತ್ಯವಿಲ್ಲ. ಸಾಮಾನ್ಯ ಬಹುಮತವೆಂದರೆ ಸದನದಲ್ಲಿ ಹಾಜರಿರುವ ಮತ್ತು ಮತ ಚಲಾಯಿಸುವ ಸದಸ್ಯರ ಅರ್ಧಕ್ಕಿಂತ ಹೆಚ್ಚು ಸದಸ್ಯರ ಬೆಂಬಲ. ಒಟ್ಟಾರೆ ಸಾರಾಂಶ. ಸುಲಭ ಪ್ರಕ್ರಿಯೆ. ನಾಲ್ಕನೇ ವಿಧಿಯು ಭಾರತ ಒಕ್ಕೂಟದೊಳಗೆ ರಾಜ್ಯಗಳನ್ನು ರೂಪಿಸುವುದು ಅಥವಾ ಗಡಿಗಳನ್ನು ಬದಲಾಯಿಸುವುದು ಒಂದು ಸುಲಭ ಪ್ರಕ್ರಿಯೆ ಎಂದು ಖಚಿತಪಡಿಸುತ್ತದೆ. ಇದಕ್ಕೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಕಠಿಣ ಪ್ರಕ್ರಿಯೆಯ ಅಗತ್ಯವಿಲ್ಲ. ಅನುಸೂಚಿಗಳ ತಿದ್ದುಪಡಿ, ಹೊಸ ರಾಜ್ಯಗಳು ಅಥವಾ ಗಡಿ ಬದಲಾವಣೆಗಳು ಸಂವಿಧಾನದ ಮೊದಲ ಮತ್ತು ನಾಲ್ಕನೇ ಅನುಸೂಚಿಗಳಲ್ಲಿ ನೇರವಾಗಿ ಪ್ರತಿಫಲಿಸಲ್ಪಡುತ್ತವೆ ಎಂದು ಇದು ಖಚಿತಪಡಿಸುತ್ತದೆ. ಕೇಂದ್ರ ಸರ್ಕಾರದ ಅಧಿಕಾರ. ಈ ವಿಧಿಯು ರಾಜ್ಯಗಳ ರಚನೆ, ಹೆಸರು ಮತ್ತು ಗಡಿಗಳನ್ನು ಬದಲಾಯಿಸುವಲ್ಲಿ ಕೇಂದ್ರ ಸರ್ಕಾರಕ್ಕೆ ಇರುವ ಅಧಿಕಾರವನ್ನು ಒತ್ತಿಹೇಳುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಾಲ್ಕನೇ ವಿಧಿಯು ಎರಡು ಮತ್ತು ಮೂರನೇ ವಿಧಿಗಳಿಗೆ ಒಂದು ಕಾರ್ಯವಿಧಾನದ ಚೌಕಟ್ಟನ್ನು ಒದಗಿಸುತ್ತದೆ. ಇದರಿಂದಾಗಿ ಭಾರತದ ರಾಜಕೀಯ ನಕ್ಷೆಯನ್ನು ಬದಲಾಯಿಸುವ ಪ್ರಕ್ರಿಯೆಯು ಸುಗಮ ಮತ್ತು ಕಡಿಮೆ ಸಂಕೀರ್ಣವಾಗಿರುತ್ತದೆ.